ನಮಸ್ಕಾರ ನನ್ನೆಲ್ಲ ಕನ್ನಡ ಸ್ನೇಹಿತರಿಗೆ. ವಿಷಯ ಏನಪ್ಪ ಅಂದರೆ, ಇವತ್ತು ನಮ್ಮೂರಿಗೆ ಶ್ರೀ ಗುರು ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರು ಬಂದಿದ್ರು. ಬಂದ ಕೂಡಲೇ ಕರ್ಪೂರ ಹಚ್ಚಿ ಕೈ ಮುಗ್ದು ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ನಾವು ನಮ್ಮ ಹುಡುಗರು ಬೇಡ್ಕೊಂಡ್ವಿ.
ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಶ್ರೀ ಗುರು ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರು ಏನಕ್ಕೆ ನಮ್ಮ ಊರಿಗೆ ಬಂದಿದ್ರು ಅಂದರೆ, ಇವತ್ತು ನಮ್ಮೂರಲ್ಲಿ ಗುರುಪರವಿತ್ತು. ಗುರುಪರವ್ ಅಂದರೆ ನಮ್ಮ ಊರಿನ ಸುತ್ತಮುತ್ತ ಆರು ಹಳ್ಳಿಯ ಗ್ರಾಮಸ್ಥರು ಸೇರಿ ಮಳೆ ಬೆಳೆ ಚೆನ್ನಾಗಿ ಆಗಿ ಆರೋಗ್ಯ ನೆಮ್ಮದಿಯಿಂದ ಗ್ರಾಮಸ್ಥರು ಇರಲಿ ಎಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅನ್ನ ಸಂತರ್ಪಣೆ ಮಾಡ್ತಾರೆ. ಇದಾದ್ಮೇಲೆ ನಾವು ಪ್ರಸಾದ ಸೇವಿಸಿ ನಮ್ಮ ಹುಡುಗಂದು ಹುಟ್ಟಿದಬ್ಬ ಇತ್ತು ಅಂತ ಕೇಕ್ ಕಟ್ ಮಾಡ್ಸಕ್ ಹೋದ್ವಿ.
ನಂದು ತಪ್ಪು ಏನಿದೆ ಬಾ ತೋರಿಸು.
ಅದಾದ್ಮೇಲೆ ನಮ್ಮ ಅಣ್ಣ ರಸ್ತೆಗೆ ನೀರು ಹಾಕ್ತಿದ್ರು. ಏನಕ್ಕೆ ಅಂದ್ರೆ, ಗುರುಪರ್ವ ಮುಗಿದ್ಮೇಲೆ ನಮ್ಮ ಊರಿಗೆ ಬಂದಿರುವ ಎಲ್ಲಾ ದೇವರುಗಳನ್ನು ಅವ್ರ ಊರಿಗೆ ಕಳಿಸ್ಕೊಡಕ್ ಹೋಗ್ತಿದ್ರು. ಹಳ್ಳಿಯಲ್ಲಿ ಹಳೆ ಕಾಲದ ಪದ್ಧತಿ, ಸಂಸ್ಕೃತಿ ಮತ್ತು ಕಾರ್ಯಕ್ರಮಗಳನ್ನು ಇನ್ನೂ ನಡ್ಸ್ಕೊಂಡ್ ಬರ್ತಿದ್ದಾರೆ. ಇದನ್ನೆಲ್ಲ ನಾವು ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಬೇಕು. ಅದನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.